Hi friends, welcome back to my channel. ನಾವಿಲ್ಲಿ ಇವತ್ತು ಶಿಬರೂರು ಜಾತ್ರೆಗೆ ಹೋಗ್ತಾ ಇದ್ದೇವೆ. ಶಿಬರೂರು ಅಂದರೆ ಕಟೀಲಿಗೆ ಹೋಗುವಾಗ ಒಂದು ದೊಡ್ಡ ದ್ವಾರ ಸಿಗ್ತದೆ, ಶಿಬರೂರು ದ್ವಾರ. ಅಲ್ಲಿ ಒಳಗಡೆ ಹೋಗಬೇಕು. ನಾವಿಲ್ಲಿ ತಿಬಾರ್ ಅಂತ ಹೇಳ್ತೇವೆ ಮಂಗಳೂರಲ್ಲಿ. ಮಂಗಳೂರಲ್ಲಿ ದೇವಸ್ಥಾನ ಎಲ್ಲ ತುಂಬ ಜಾಸ್ತಿ ಉಂಟಲ್ಲ, ವರ್ಷ ವರ್ಷ ಅಲ್ಲಿ ಇದು ಜಾತ್ರೆ ಆಗ್ತದೆ. ಇದು ಶಿಬರೂರಿದ್ದು ಜಾತ್ರೆ ತುಂಬಾ ಫೇಮಸ್, ತುಂಬ ಜನ ಬರ್ತಾರೆ. ಒಂದು ವಾರದ್ದು ಜಾತ್ರೆ ಇರಬೇಕು, ಒಂದು ವಾರದಲ್ಲಿ ಲಕ್ಷಾಂತರ ಜನ ಬರ್ತಾರೆ ಇಲ್ಲಿಗೆ. ಇಲ್ಲಿ ರೋಡು ಸ್ವಲ್ಪ ಉಂಟಲ್ಲ, ಟರ್ನ್ ಟರ್ನ್ ಜಾಸ್ತಿ, ಮತ್ತು ಗುಡ್ಡ. ಎಂತ ನಿಮಗೆ ರೋಡ್ ಸೈಡಲ್ಲಿ ಅಂಗಡಿ ಅಥವಾ ಮನೆ ಏನು ಸಿಗುವುದಿಲ್ಲ ಅಡ್ರೆಸ್ ಎಲ್ಲ ಕೇಳಲಿಕ್ಕೆ. ರೋಡಲ್ಲಿ ಹೋಗೋ ವೆಹಿಕಲ್ ಎಲ್ಲ ಸಿಕ್ಕಿದರೆ ನಾವು ಕೇಳಬೇಕು, ಇದೇ ಇದೇ ರೋಡ ಅಂತ ಹೇಳಿ. ಹಾಗೆ ನೋಡಿ, ಈ ರೀತಿ ಗುಡ್ಡನೇ ಜಾಸ್ತಿ, ಮತ್ತು ಎಂತ ಅಂಗಡಿಯಲ್ಲಿ ಎಂತ ಸಿಗುವುದಿಲ್ಲ. ಈ ರೂಟಲ್ಲಿ ಬಸ್ ಉಂಟಾ ಅಂತೇಳಿ ಗೊತ್ತಿಲ್ಲ, ಆದರೆ ಜಾಸ್ತಿ ರಿಕ್ಷಾದಲ್ಲೆಲ್ಲ ಹೋಗ್ತಾಯಿದ್ರು. ಅಲ್ಲಿ ದ್ವಾರ ಕಂಡಿತಲ್ಲ ಫಸ್ಟಿಗೆ ನಿಮಗೆ, ಅಲ್ಲಿ ಇಳಿದು ಮತ್ತೆ ರಿಕ್ಷಾ ಮಾಡಿ ಹೋಗಬೇಕು ಕಾಣಬೇಕು. ಆ ದ್ವಾರದ ಹತ್ತಿರ ಕಟೀಲಿಗೆ ಹೋಗುವ ಬಸ್ಸೆಲ್ಲ ಅಲ್ಲಿಂದನೇ ಪಾಸ್ ಆಗ್ತದಲ್ಲ, ಅಲ್ಲಿ ತನಕ ಬಂದು ದ್ವಾರದಿಂದ ರಿಕ್ಷಾದಲ್ಲಿ ಹೋಗಬೇಕು. ನೋಡಿ, ನಮಗೆ ತುಂಬ ರಿಕ್ಷಾ ಸಿಗ್ತಾ ಇತ್ತು, ಹಾಗಾಗಿ ನಾನು ಎನಿಸಿದೆ ಈ ಕಡೆ ಬಸ್ ಬರುವುದಿಲ್ಲ ಕಾಣಬೇಕು. ಒಂದು ಬಸ್ ಕೂಡ ಸಿಗಲಿಲ್ಲ ನಮಗೆ.
ಏತಿಜ್ಜೆ ರಿಕ್ಷಾಡ್ ಬರ್ಪಿನಾಂಡ.
ನಾವೀಗ ಹೋಗಿ ಮುಟ್ಟಿದ್ವಿ. ನೋಡಿ, ಇಲ್ಲಿ ಉಂಟಲ್ಲ ಹುಣಸೆ ಮರ ತುಂಬಾ ಉಂಟು. ಇಲ್ಲಿ ನಾವು ಪಾರ್ಕಿಂಗ್ ಪ್ಲೇಸ್ ಉಂಟಲ್ಲ, ಈ ಪಾರ್ಕಿಂಗ್ ಪ್ಲೇಸ್ನ ಸುತ್ತ ಹುಣಸೆ ಮರನೇ ಉಂಟು ತುಂಬ. ಎಲ್ಲ ಮರದಲ್ಲಿ ಹುಣಸೆ ಹಣ್ಣಾಗಿತ್ತು. ಇವರು ನೋಡಿ ಗೊಂಬೆ ಎಲ್ಲ ಮಾರ್ತಾರಲ್ಲ, ಇಲ್ಲಿ ಅಡಿಗೆ ಮಾಡಿ ಊಟ ಮಾಡ್ತಾ ಇದ್ರು. ನೋಡಿ, ಇಲ್ಲಿ ಪಾರ್ಕಿಂಗ್ ಪ್ಲೇಸ್ ಹತ್ರನೇ ಸ್ಟಾರ್ಟ್ ಆಗ್ತದೆ ಸ್ಟಾಲ್ ಎಲ್ಲ ಜಾತ್ರೆ.
ಬಯ್ಯನಗ ಕಾರ್ ಪಾಡ್ಯೆರೆ ಆಪುಜಿ.
ಹಿಂಗಾರ ಮತ್ತು ಮಲ್ಲಿಗೆ ಇಲ್ಲಿ ಸಿಗ್ತದೆ ನೋಡಿ. ದೇವಸ್ಥಾನ ದೈವಸ್ಥಾನಕ್ಕೆ ಒಳಗೆ ಕೊಡುವವರಿಗೆ ಕೊಡ್ಬೋದು. ನೋಡಿ, ಸ್ವಲ್ಪ ನಡೆದುಕೊಂಡು ಬರಬೇಕು. ಪಾರ್ಕಿಂಗ್ ಪ್ಲೇಸಿಂದ ಒಂದು ಐದು ನಿಮಿಷ ಹತ್ತು ನಿಮಿಷದಷ್ಟು ನಡಿಲಿಕ್ಕುಂಟು. ಆಮೇಲೆ ಶ್ರೀ ಕ್ಷೇತ್ರ ತಿಬಾರ್ ಅಂತ ಹೇಳಿ ಬರ್ತಿದೆ ಅಲ್ವಾ, ಅಲ್ಲಿ ಒಳಗಡೆ ದೈವಸ್ಥಾನ ಇರೋದು. ನೋಡಿ, ಧ್ವಜಾರೋಹಣ ಆಗಿದೆ. ನೋಡಿ, ಇದು ರಥ, ರಥದ ಒಳಗೆ ಹುಲಿ ನೋಡಿ ಅಂತೆ. ಆಮೇಲೆ ಇದು ಇಲ್ಲೇ ಪಕ್ಕದಲ್ಲಿ ನಂದಿನಿ ನದಿ ಇದು. ಇದು ನದಿ ಅಂದರೆ ದೈವಸ್ಥಾನದ ಪಕ್ಕದಲ್ಲೇ ಉಂಟು ನೋಡಿ. ಇದೆಲ್ಲ ಹೊಸತಾದದ್ದು ಕಾಣಬೇಕು. ನಾವು ಲಾಸ್ಟ್ ಒಂದು ನಾ ಮೂರು ನಾಲ್ಕು ವರ್ಷದ ಹಿಂದೆ ಹೋದದ್ದು, ಅವಾಗೆಲ್ಲ ಇದು ಇರಲಿಲ್ಲ ಈ ರೀತಿ ಪ್ಲೇಸ್. ಅಂದರೆ ಇದು ಇಲ್ಲಿ ಇದು ಕಟ್ಟಿದಾರಲ್ಲ ಸೇತುವೆ ಥರ, ಇದು ಇರಲಿಲ್ಲ. ಹಾಗಾಗಿ ನಾವು ನದಿ ನೋಡಿರಲಿಲ್ಲ ಆ ಆ ಸರ್ತಿ ಬರುವಾಗ. ಈ ವರ್ಷನೇ ನೋಡಿದ್ದು ನದಿ. ನೋಡಿ, ಯಾವ ಹೊತ್ತು ಬಂದರೂ ತುಂಬಾ ರಶ್ ಇರ್ತದೆ ಇಲ್ಲಿ. ಬೆಳಗ್ಗೆಯಿಂದ ಕತ್ತಲೆ ತನಕ ರಶ್, ರಾತ್ರಿ ಅಂತೂ ತುಂಬ ರಶ್ ಇರ್ತದೆ. ಈ ಟೈಮಲ್ಲಿ ಎಲ್ಲ ಬಂದರೆ ಸ್ವಲ್ಪ ನೋಡಲಿಕ್ಕೆ ಸಿಗ್ತದೆ. ಕತ್ತಲೆಗೆ ಬಂದರೆ ಉಂಟಲ್ಲ, ಇಲ್ಲಿ ಕೋಲ ಆಗ್ತಾ ಇರ್ತದಲ್ಲ, ಹಾಗಾಗಿ ರಶ್ ಕೂಡ ಜಾಸ್ತಿ ಇರ್ತದೆ.
ಇದೆಲ್ಲ ಸ್ಟಾಲ್ ಜಾಸ್ತಿ ಉಂಟಿಲ್ಲಿ. ಈ ಪಂಚಲೋಹದ್ದು, ಹಿತ್ತಾಳೆದ್ದೆಲ್ಲ ಮಾಡ್ತಾರಲ್ವ, ಬಳೆ, ಉಂಗುರ ಇಂಥದ್ದೆಲ್ಲ ಸ್ಟಾಲ್ ಎಂಟ್ರೆನ್ಸಲ್ಲಿ ತುಂಬ ಜನ ಇದ್ದಾರೆ ಸೇಲ್ ಮಾಡಿಕೊಂಡು.
ಅವಿಚ್ಚಿ.
ಈ ರೀತಿದು ಕಾಲ್ಗೆಜ್ಜೆ ಉಂಟಲ್ಲ, ಮೊದಲೆಲ್ಲ ಒಂದೆರಡು ವರ್ಷದ ಹಿಂದೆ ಎಲ್ಲರೂ ತಗೊಳ್ತಿದ್ರು, ಈಗೆಲ್ಲ ಅದು ಟ್ರೆಂಡ್ ಹೋಗಿದೆ, ಈಗ ಯಾರಷ್ಟು ತಗೊಳ್ಳೋದಿಲ್ಲ. ಮತ್ತು ಶಂಖ ಎಲ್ಲ ನೋಡಿ, ಇವರ ಹತ್ರ ತುಂಬ ವೆರೈಟಿ ವೆರೈಟಿ ಶಂಖ ಎಲ್ಲ ಇರ್ತದೆ. ಮತ್ತು ಇದು ಸ್ಫಟಿಕ, ಸ್ಫಟಿಕದಲ್ಲಿ ತುಂಬಾ ವೆರೈಟಿಯಲ್ಲಿ ಇತ್ತದು. ಯಾವುದು ರಿಯಲ್ ಅಂತ ಹೇಳಿ ನಮಗೆ ಗೊತ್ತಿದ್ದರೆ ಮಾತ್ರ ತಗೊಳ್ಬೇಕು, ಇಲ್ಲದಿದ್ದರೆ ಅದು ಸುಮ್ಮನೆ ವೇಸ್ಟ್ ಆಗ್ತದೆ ತಗೊಂಡ್ರೆ. ಇದು ಅನ್ನಛತ್ರ. ನಾವು ಕೂಡ ಊಟಕ್ಕೆ ಹೋದ್ವಿ. ನಾವು ಹನ್ನೆರಡುವರೆ ಆಗ್ತಾ ಬಂದಿತ್ತು, ಹಾಗಾಗಿ ನಾವು ಕೂಡ ಊಟ ಮಾಡುವ ಅಂತೇಳಿ ಊಟಕ್ಕೆ ಹೋಗಿ ಹೋದ್ವಿ. ನೋಡಿ, ಅನ್ನಕ್ಕೆ ಅನ್ನ, ಸಾಂಬಾರು ಮತ್ತು ಸುವರ್ಣಗಡ್ಡೆ ಮತ್ತು ಕಡಲೆ ಸುಕ್ಕ ಇತ್ತು, ಮತ್ತು ಉಪ್ಪಿನಕಾಯಿ ಇತ್ತು. ರಶ್ ನೋಡಿ ಅಂತೆ ಊಟಕ್ಕೆ. ಎರಡು ಗದ್ದೆಯಲ್ಲಿ ಊಟ ಇಟ್ಟಿದ್ರು, ಮೇಲೆಗಡೆ ಮತ್ತು ಕೆಳಗಡೆ ಗದ್ದೆಯಲ್ಲಿ. ಎರಡು ಗದ್ದೆಯಲ್ಲಿ ಕೂಡ ಫುಲ್ ರಶ್ ಇತ್ತು. ನನ್ನ ಮಗಳು ಇಯರಿಂಗ್ ತರಲಿಕ್ಕೆ ಹೇಳಿದ್ರು, ಅಂದರೆ ಸಣ್ಣ ಸ್ಟೋನ್ ಇದು ಸ್ಟಡ್ ಇರ್ತದಲ್ವ, ಅಂಥದ್ದು ತಗೊಂಡು ಬನ್ನಿ ಅಂತ. ಅಂಥದ್ದು ಈ ಸರ್ತಿ ಇರಲಿಲ್ಲ, ಬೇರೆ ಬೇರೆ ವೆರೈಟಿದ್ದೇ ಇತ್ತು. ಹಾಗಾಗಿ ನೋಡ್ತಾ ಇದ್ದೆ ಅವಳಿಗೆ ಯಾವುದು ಇಷ್ಟ ಆಗ್ಬೋದು ಅಂತ ಹೇಳಿ. ನೋಡಿ, ಇವರ ಹತ್ರ ಮಣ್ಣಿದು ಪಾತ್ರೆ ಮತ್ತು ಕೈಲ್ ಅಂತ ಹೇಳ್ತೇವೆ, ತೆಂಗಿನ ಇದು ಉಂಟಲ್ಲ ಗೆರಟೆ, ಅದರಲ್ಲಿ ಮಾಡಿರುವಂಥದ್ದು ಸ್ಪೂನು ಅದೆಲ್ಲ ಸಿಗ್ತದೆ. ಇಲ್ಲಿ ಇನ್ನೊಂದು ಫೇಮಸ್ ಅಂದರೆ ತೀರ್ಥದ್ದು ಬಾವಿ. ನೋಡಿ ಇಲ್ಲಿ ಕಾಣ್ತಾ ಉಂಟಲ್ಲ, ಏತ ಏತ ನೀರಾವರಿ ಅಂತ ಹೇಳ್ತಾರಲ್ಲ, ಅಂದರೆ ಏತದ ಇದರ ಮುಖಾಂತರ ನೀರು ಎಳಿತಾರಲ್ವ ಬಾವಿದ್ದು, ಹಾಗೆ ನೋಡಿ ಹೀಗೆ ನೋಡಿ ಇದರಿಂದ ನೀರು ಎಳೆದು ನೀರು ತೆಗೆಯುವುದು. ಈಗ ಕೂಡ ಇದೇ ರೀತಿ ನೋಡಿ, ಈ ಕೋಲಿನ ಮುಖಾಂತರವೇ ಬಾವಿಯಿಂದ ನೀರು ತೆಗೆಯುವುದು.
ಈ ಬಾವಿದ್ದು ನೀರುಂಟಲ್ಲ.
ನೋಡಿ ಉಂಟಲ್ಲ, ತಕೊಂಡ್ರೆ ಮೈಯಲ್ಲಿರುವ ವಿಷ ಎಲ್ಲ ಹೋಗ್ತದಂತೆ. ಹಿಂದಿನ ಕಾಲದಲ್ಲಿ ವಿಷ ಎಲ್ಲ ಕಡ್ದ ಕಡಿದ್ರೆ ಉಂಟಲ್ಲ, ವಿಷದ ಹಾವೆಲ್ಲ ಇಲ್ಲಿ ಬಂದು ಇದ್ರದ್ದು ನೀರು ಅಥವಾ ಕುಡಿದು ಅಥವಾ ಗಾಯಕ್ಕೆಲ್ಲ ಹಾಕ್ತಿದ್ರಂತೆ. ಇಲ್ಲಿ ಕೂಡ ದೈವಸ್ಥಾನ ಉಂಟು ನೋಡಿ, ಇದು ಕೊಡಮಂತಾಯಿ ದೈವಸ್ಥಾನ. ಇಲ್ಲಿ ಉಂಟಲ್ಲ ಒಂದು ದೊಡ್ಡ ಮನೆ ಉಂಟು ನೋಡಿ, ಹಳೆ ಕಾಲದ್ದು ಮನೆ ನೋಡಿ. ವರಾಂಡ ಎಲ್ಲ ಬಂದು ನನಗೆ ತುಂಬ ಇಷ್ಟ ಇಂಥ ಮನೆ ಅಂದರೆ. ಇಲ್ಲಿ ಎಲ್ಲ ಕೂತಿದ್ದಾರೆ ಜಗಲಿ ಮೇಲೆ, ನಾವು ಕೂಡ ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ. ಇದು ಇಲ್ಲಿದ್ದು ಮಣ್ಣು, ಇದು ಮಣ್ಣು ಕೂಡ ತುಂಬಾನೇ ಒಳ್ಳೆಯದು ಮನ್ ನಮ್ಮ ಮನೆಯಲ್ಲಿ ತಂದಿಟ್ಕೊಂಡ್ರೆ. ಹಾಗಾಗಿ ನಾವು ಕೂಡ ಸ್ವಲ್ಪ ಪೇಪರಲ್ಲಿ ತಗೊಂಡು ಬಂದ್ವಿ. ಎಲ್ಲರೂ ತಗೊಂಡು ಹೋಗ್ತಾರೆ ಸ್ವಲ್ಪ ಸ್ವಲ್ಪ ಪ್ರಸಾದದ ರೀತಿ ರೀತಿ.
ಜಾತ್ರೆ ಅಂದಮೇಲೆ ಈ ರೀತಿ ಸ್ವೀಟಿದ ಅಂಗಡಿ ಎಲ್ಲ ಜಾಸ್ತಿ ಇರ್ತದಲ್ವ ತುಂಬಾ. ನಾವು ಯಾವಾಗಲೂ ಕಮ್ಮಿ ತಗೊಳ್ಳೋದು ಸ್ವೀಟೆಲ್ಲ, ಇವತ್ತೊಂದು ತಗೊಳ್ಳುವ ಅಂತೇಳಿ ಇದು ಸಕ್ಕರೆ ಮಿಠಾಯಿ ಉಂಟಲ್ಲ, ಇದು ಸಕ್ಕರೆ ಮಿಠಾಯಿ ಮತ್ತು ಹಲ್ವ ತಗೊಂಡ್ವಿ. ಇದು ಟ್ವೆಂಟಿ ರುಪೀಸ್ ಇತ್ತು ಸ್ಟಾಲ್. ಇಲ್ಲಿ ಏನು ತಗೊಂಡ್ರು ಟ್ವೆಂಟಿ ರುಪೀಸ್. ಕ್ಲಿಪ್ಸ್ ಎಲ್ಲ ಉಂಟಲ್ಲ, ಸೈಡ್ ಕ್ಲಿಪ್ಪು ಮತ್ತು ಹೀಗೆ ಪಂಚ್ ಕ್ಲಿಪ್ ಎಲ್ಲ, ಅದು ತಗೊಂಡೆ ನಾನಿಲ್ಲಿ. ಇಲ್ಲಿ ನೋಡಿ ಕಲರ್ ಕಲರ್ ಭರಣಿ. ನನ್ನ ಕಣ್ಣು ಇಲ್ಲಿಗೊಮ್ಮೆ ಹೋಗಿಯೇ ಹೋಗ್ತದೆ. ಇಲ್ಲಿ ಒಮ್ಮೆ ಹೋಗಿ ಬಂದೆ. ಸಣ್ಣದುಂಟಲ್ಲ, ಸಣ್ಣ ಭರಣಿಗೆ ಒನ್ ಟ್ವೆಂಟಿಗೆ ಮೂರು ಕೊಡ್ತೇನೆ ಅಂತ ಹೇಳಿದರು. ಸಣ್ಣ ಸಣ್ಣದು ಒಂದು ಎರಡು ಮೂರು ಸ್ಪೂನಷ್ಟು ಉಪ್ಪು ಹಾಕಿ ಇಡ್ಬೋದು ಅಷ್ಟೇ. ಅದು ನೋಡಲಿಕ್ಕೆ ಚಂದ ಅಷ್ಟೇ, ಟೇಬಲ್ ಮೇಲೆ ಇಟ್ಟು ಚಂದ ಕಾಣ್ಬೋದು ಅಷ್ಟೇ. ಇಲ್ಲಿ ಮಕ್ಕಳದ್ದು ಆಟ ಆಡುವಂತಹ ಗಾಡಿಯೆಲ್ಲ ಇತ್ತು. ಇದಕ್ಕೆ ಹಂಡ್ರೆಡ್ ರುಪೀಸ್, ಎಂತ ತಗೊಂಡ್ರು ಹಂಡ್ರೆಡ್ ರುಪೀಸ್ ಅಂತ ಹಾಕಿದರು. ನಾನಿಲ್ಲಿ ವರ್ಷಕ್ಕೆ ಮತ್ತು ಲಿಶುಗೆ ಒಂದು ಎರಡು ಗಾಡಿ ತಗೊಂಡೆ ನೋಡಿ, ಇದು ತಗೊಂಡದ್ದು ನಾನು. ಜಾತ್ರೆ ಅಂದರೆ ನೋಡಿ ಎಲ್ಲ ಸಿಗ್ತದೆ, ಎಂತ ನಿಮಗೆ ಒಂದು ಸಣ್ಣ ಪಿನ್ನಿಂದ ಹಿಡಿದು ಎಲ್ಲ ದೊಡ್ಡ ದೊಡ್ಡ ಪಾತ್ರೆವರೆಗೆ ಕೂಡ ಸಿಗ್ತದೆ ನೋಡಿ. ಇದು ಪಾತ್ರೆ ಅಂಗಡಿ, ಮತ್ತು ವಾಚ್, ಕೀ ಪಂಚ್ ಮತ್ತು ಮೊಬೈಲಿಗೆ ಬೇಕಿರುವಂಥ ಆಕ್ಸೆಸರೀಸ್ ಎಲ್ಲ ಕೂಡ ಸಿಗ್ತದೆ ಒಂದು ಜಾತ್ರೆ ಅಂದರೆ. ಬ್ಯಾಗ್ ಕಲೆಕ್ಷನ್ ಅಂತೂ ತುಂಬ ಚೆಂದ ಇತ್ತು. ಸಣ್ಣ ಬ್ಯಾಗಿಂದ ಹಿಡಿದು ದೊಡ್ಡ ದೊಡ್ಡ ಲಗೇಜ್ ಬ್ಯಾಗ್ವರೆಗಿತ್ತು. ನಾನು ತಗೊಳ್ಳಿಕ್ಕೆ ಹೋಗಲಿಲ್ಲ.
ಅದು ಬೇಡ, ಅದು ಬೇಡ, ಅದು ಬೇಡ, ಅದು പറയുന്നത് മാമ.
ನೋಡಿ, ನಾವು ಜಾತ್ರೆ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಇದು ಜಾತ್ರೆಯಲ್ಲಿ ನಾನು ಮಾಡಿರುವಂಥ ಶಾಪಿಂಗ್. ಇದು ಮಗಳಿಗೆ ಬೇಕಿರುವಂಥದ್ದು ಮತ್ತು ಕ್ಲಿಪ್ಸ್ ಎರಡು ನನಗೆ ತಗೊಂಡಿದ್ದೇನೆ. ಮತ್ತು ಇದು ಲಿಶುಗೆ ಮತ್ತು ವರ್ಷುಗೆ ಎರಡು ಗಾಡಿ, ಆಮೇಲೆ ಜೀರಿಗೆ ಮಿಠಾಯಿ, ಸಕ್ಕರೆ ಮಿಠಾಯಿ ಮತ್ತು ಒಂದು ಬಾಕ್ಸ್ ಹಲ್ವ ತಗೊಂಡಿದ್ದೇನೆ. ಇದು ಇದು ಹಲ್ವ ಬಾಕ್ಸಲ್ಲಿ ಎಲ್ಲದರದ್ದು ಸಣ್ಣ ಸಣ್ಣ ಪೀಸ್ ಉಂಟು ನೋಡಿ, ಎಲ್ಲ ಫ್ಲೇವರಿದ್ದು ಉಂಟು ಸಣ್ಣ ಸಣ್ಣ ಪೀಸ್. ಫಿಫ್ಟಿ ರುಪೀಸಿಗೆ ಒಂದು ಟೇಸ್ಟ್ ನೋಡಲಿಕ್ಕೆ ಆಗ್ತದೆ ಅಂತೇಳಿ ಒಂದು ಸಣ್ಣ ಬಾಕ್ಸ್ ತಗೊಂಡೆ. ಇವತ್ತಿನ ಈ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಸಪೋರ್ಟ್ ಮಾಡಿ.